ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವ್ರು ನಿಮಗೂ, ನಿಮ್ಮ ಮನೆಯವ್ರಿಗೂ, ನಿಮ್ಮ ಫ್ಯಾಮಿಲಿಗೂ ಒಳ್ಳೇದು ಮಾಡಲಿ. Once again happy Pongal and ಮಕರ ಸಂಕ್ರಾಂತಿಯ ಶುಭಾಶಯಗಳು ಹೇಳ್ತಾ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನನ್ನ ವ್ಲಾಗ್ ಎಲ್ಲ ವ್ಲಾಗಲ್ಲೂ ತುಂಬ ಸರಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೋತೀನಿ. ಪ್ಲೀಸ್ ಮಾಡ್ಕೊಳ್ಳಿ, ಓಕೆನಾ? Thank you. Hi, hello, welcome back to my YouTube channel. ಇದು ನನ್ನ ಮೊದಲನೇ ವರ್ಷದ ಮೊದಲನೇ ಹಬ್ಬದ ಎರಡನೇ ವ್ಲಾಗ್ ಆಗಿರುತ್ತೆ. ಅಂದರೆ ಮೊದಲನೇ ಹಬ್ಬದ ವ್ಲಾಗ್ ಬಂದುಬಿಟ್ಟು ಮೊದಲನೇ ವರ್ಷದ ಮೊದಲನೇ ವ್ಲಾಗ್ ಆಗಿರುತ್ತೆ ಹಬ್ಬದ ವ್ಲಾಗು. ಬಟ್ ಇದು ನನ್ನ ಎರಡನೇ ವ್ಲಾಗ್ ಆಗಿದೆ. ಸೊ ನನಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಹಕಾರ ನನಗೆ ಯಾವಾಗಲೂ ಇದೇ ಥರ ಇರಬೇಕು. ಸೊ ನಾನು ಬೆಳಿತೀನಿ ಅನ್ನೋ ಹೋಪ್ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆ ಎದ್ದಿದ್ದು 7 ಗಂಟೆ ಆಗೋಗಿತ್ತು. ಆ್ಯಕ್ಚುಲಿ ನಾನು 5 ಗಂಟೆಗೆಲ್ಲ ಎದ್ದು ಪೂಜೆ ಮಾಡಿ 7 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ನಾನು ಎದ್ದಿದ್ದೆ 7 ಗಂಟೆ ಆಯಿತು. ಸೊ ಎದ್ದ ತಕ್ಷಣ ನಂಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಾನು ಹೋಗಿ ಸ್ನಾನ ಮಾಡೋಕ್ಕೆ ಹೋದೆ. ಪಾತ್ರೆನೇ ತೊಳೆದಿರಲಿಲ್ಲ ನೈಟು. ಸ್ನಾನ ಮಾಡೋಕ್ಕೆ ಹೋದೆ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಈಗ ನಾನು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ದೇವ್ರ ಮನೆ ಎಲ್ಲ ಯಾವಾಗಲೂ ಕ್ಲೀನ್ ಮಾಡಿಕೊಟ್ಟು ಎಲ್ಲ ರೆಡಿ ಮಾಡಿಕೊಂಡ್ರೆ ಹಸ್ಬೆಂಡ್ ಪೂಜೆ ಮಾಡ್ಕೋತಾರೆ. ನಂಗೆ ಅದೇನು ಪ್ರಾಬ್ಲಮ್ ಇಲ್ಲ. ನಾರ್ಮಲಿ ನಮ್ಮ ಮನೇಲಿ ಅವರೇ ಜಾಸ್ತಿ ಪೂಜೆ ಮಾಡ್ತಾರೆ. ನಾನು ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡೋ ಟೈಮಲ್ಲಿ ಮಾತ್ರ ನಾನು ಪೂಜೆ ಮಾಡ್ತೀನಿ ಅಷ್ಟೆ. ಇನ್ನು ಬಾಕಿ ಟೈಮಲ್ಲೆಲ್ಲ ಅವರೇ ಪೂಜೆ ಮಾಡೋದು, ಎಲ್ಲ ಮಾಡೋದು ನಮ್ಮ ಮನೇಲಿ ಅವರೇ ಜಾಸ್ತಿ. ಸೊ ಅದು ಸ್ವಲ್ಪ ನನಗೆ ಅಷ್ಟು ರಿಸ್ಕ್ ಇಲ್ಲ. ನಾನೆಲ್ಲ ಮಾಡಿ ಟಿಫನ್ ಮಾಡಿ, ಅಡುಗೆ ಮಾಡಿ, ತಿಂಡಿ ಮಾಡಿ, ಎಲ್ಲ ಮಾಡಿ ಆಫೀಸಿಗೆ ಹೋಗಬೇಕು. ಸೊ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಪೂಜೆ ಮಾಡ್ತಾರೆ. ಅವರಿಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ನನಗಿಂತ ಭಕ್ತಿ ಜಾಸ್ತಿ ಅವರು. ಅದು ಆ ವಿಷಯದಲ್ಲಿ ತುಂಬ ಟಾರ್ಚರ್ ಕೊಡ್ತಾರೆ ನನಗೆ. ನೆಕ್ಸ್ಟ್ ವ್ಲಾಗಲ್ಲಿ ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಿಮಗೆ. ನೆಕ್ಸ್ಟ್ ಇವಾಗೆಲ್ಲ ಆಯಿತು, ಎಲ್ಲ ಒರೆಸ್ದೆ, ಎಲ್ಲ ರೆಡಿ ಮಾಡಿದೆ, ತೊಳೆದಿಟ್ಟಿದ್ದೀನಿ. ಕುಂಕುಮ ಇಡ್ತಾಯಿದ್ದೀನಿ. ಕುಂಕುಮ ಇಟ್ಟು ನೆಕ್ಸ್ಟು ಕಡಲೆಕಾಯಿ ಆಗಲಿ ಗೆಣಸಾಗಲಿ ಏನೂ ನಾನು ಬೇಯಿಸ್ಕೊಂಡಿಲ್ಲ, ರೆಡಿ ಮಾಡಿಲ್ಲ. ದೇವ್ರ ಪೂಜೆಗೆ ರೆಡಿ ಮಾಡಿಬಿಟ್ಟು ಆಲ್ರೆಡಿ 11 ಓ ಕ್ಲಾಕ್ ಆಗೋಗಿದೆ ನಾನು ಪೂಜೆಗೆ ರೆಡಿ ಮಾಡೋ ಅಷ್ಟರಲ್ಲಿ. ಪೂಜೆಗೆ ರೆಡಿ ಮಾಡಿ ನಾನು ಪೊಂಗಲ್ ಮಾಡಿ ನೆಕ್ಸ್ಟು ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡು, ಗೊತ್ತಲ್ಲ ನಿಮಗೆ ನಾರ್ಮಲಿ ಫೆಸ್ಟಿವಲ್ ಸ್ವೀಟ್ಸ್ ಏನಿದೆಯೋ ಅದನ್ನೇ ರೆಡಿ ಮಾಡ್ತಿದ್ದೀನಿ. ಸೊ ಇವಾಗ ನಾನು ಪೂಜೆ ಇಡ್ತಿದ್ದೀನಿ. ಹಸ್ಬೆಂಡ್ ಬಂದರು ನೋಡಿ, ನನಗೆ ಹಾರ ಎಲ್ಲ ಹಾಕ್ಕೊಡ್ತಿದ್ದಾರೆ, ಹಾರ ಹಾಕ್ಕೊಡ್ತಿದ್ದಾರೆ. ದೇವ್ರ ಮೇಲ್ಗಡೆ ನಂಗೆ ಅದು ಎಟ್ಕಲ್ಲ ಅಂದ್ಬಿಟ್ಟು ಒರೆಸ್ಬಿಟ್ಟು ಕುಂಕುಮ ಇಟ್ಟು ನಂಗೆ ಹಾರ ಹಾಕ್ಕೊಡ್ತಿದ್ದಾರೆ. ಅವರು ಹೆಲ್ಪ್ ಮಾಡ್ತಾರೆ, ಆ ಥರ ಏನಿಲ್ಲ. ಅವ್ರು ಹೆಲ್ಪ್ ಮಾಡೋದ್ರಿಂದನೇ ನಾನು ಸ್ವಲ್ಪ ರಿಲೀಫ್ ಆಗಿರ್ತೀನಿ. ಸೊ ನಾನು ನನ್ನ ಕೆಲಸ ಮುಗಿಸ್ಕೋತೀನಿ, ಅವರು ಹಾರ ಹಾಕ್ತಿದ್ದಾರೆ. ಅವರಿಗೆಲ್ಲ ಇಷ್ಟೊತ್ತಿಗೆ ಪೂಜೆ ಆಗಿಬಿಟ್ರೆ ಅವ್ರಿಗೆ ಖುಷಿ. ನಾನು ಇವತ್ತು ಲೇಟ್ ಆಯಿತಾ, ಇವತ್ತೆಲ್ಲ ನಾರ್ಮಲಿ ನಂದು ಲೇಟ್ ಆಗೇ ಆಗುತ್ತೆ. ಬಟ್ ನಾನೇನು ಮಾಡಲಿ, ನನಗೆ ಸುಸ್ತಾಗೋಗಿರುತ್ತೆ, ಮಲ್ಕೊಂಡ್ರೆ ನಂಗೆ ಎದ್ದೇಳೋಕ್ಕೆ ಆಗಲ್ಲ ಅದು. ಸೊ ಅವರು ಏನಷ್ಟು ರೆಸ್ಟ್ರಿಕ್ಟ್ ಮಾಡಲ್ಲ. ಓಕೆ, ಆಮೇಲೆ ನೆಕ್ಸ್ಟ್ ಅಲ್ಲಿ ರೆಡಿ ಮಾಡಿಟ್ಟು ಬಂದು ಇಲ್ಲಿ ನಾನು ನೈವೇದ್ಯಕ್ಕೆ ಇಡಬೇಕಲ್ವ, ಸೊ ಅದಕ್ಕೆ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆಗೆ ಫಸ್ಟ್ ಕುಕ್ಕರಲ್ಲಿ ನಾನು ಕಡಲೆಕಾಯಿ ಎಲ್ಲ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಖಾರ ಪೊಂಗಲ್ ನಾನು ಹೇಗೆ ಮಾಡ್ತೀನಿ ಅಂದರೆ, ಫಸ್ಟು ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ಚೆನ್ನಾಗಿ ಕೂಗ್ಸ್ಕೊತೀನಿ. ಅದು ಫುಲ್ಲು ಸಾಫ್ಟ್ ಆಗಬೇಕು, I mean ಉದುದ್ರಾಗಿರ್ಬಾರ್ದು, ಮುದ್ದೆ ಥರ ಆಗಬೇಕು, ಆ ಥರ ಬೇಯಿಸ್ಕೊತೀನಿ. ಅದನ್ನು ಸಪ್ರೇಟಾಗಿ ತೆಗ್ದು ಅರ್ಧ ಖಾರ ಪೊಂಗಲು ಅರ್ಧ ಸ್ವೀಟ್ ಪೊಂಗಲಿಗೆ ತೆಗೆದಿಟ್ಕೊಂಡು, ಖಾರ ಪೊಂಗಲ್ ಒಗ್ಗರಣೆಗೆ ನಾನು ಹಸಿಮೆಣ್ಸಿನ್ಕಾಯಿ, then ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಗೆ ಅಷ್ಟು ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇನ್ನೊಂದು ಏನಂದರೆ, ನಾನು ಅದಕ್ಕೆ ಇದಕ್ಕೆ ಹಾಲು ಹಾಕ್ಕೋತೀನಿ. ಹಾಲು ಪಾಯಸ, ಸಾರಿ, ಸ್ವೀಟ್ ಪೊಂಗಲ್ಗೂ ಖಾರ ಪೊಂಗಲ್ಗೂ ಹಾಲು ಹಾಕ್ತೀನಿ ನಾನು. ಹಾಲು ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ. ಸೊ ಅದರಿಂದ ನಾನು ಹಾಲು ಹಾಕ್ಬಿಟ್ಟು ಮಾಡ್ತೀನಿ. ಈಗ ಖಾರ ಪೊಂಗಲ್ಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ ನಾನು. ಅದನ್ನೆಲ್ಲ ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗಲಿಲ್ಲ, ನಿಮಗೆ ಜಾಸ್ತಿ ಮಾಡೋದೆಲ್ಲ ಟೈಮ್ ಆಗೋಗಿತ್ತು ನಂಗೆ. ಅಷ್ಟು ಇಷ್ಟು ಮಾಡೋ ಅಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಖಾರ ಪೊಂಗಲ್ಗೆ ಮೆಣಸು ಫ್ಲೇವರ್ ತುಂಬ ಮೇಯ್ನ್ ಬೇಕಾಗಿರೋದೇ ಮೆಣಸು ಫ್ಲೇವರ್. ಸೊ ಮೆಣಸು ಫ್ಲೇವರು ನನಗೆ ಮೆಣಸು ಫ್ಲೇವರ್ ಹಾಕಿದ್ರೆ ಅದು ಖಾರ ಪೊಂಗಲ್. ಯಾವಾಗಲೂ ಮೆಣಸು ಫ್ಲೇವರ್ ಇದ್ದರೆ ಖಾರ ಪೊಂಗಲ್, ಖಾರ ಪೊಂಗಲ್ಗೆ ಮೆಣಸು ಫ್ಲೇವರ್ ಇದ್ರೇ ಅದು ಖಾರ ಪೊಂಗಲ್ ಅಂತ ಅನ್ಸ್ಕೊಳ್ಳೋದು. ನೆಕ್ಸ್ಟ್ ಈಗ ರೆಡಿ ಆಯಿತು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ಲು. ಅಲ್ಲಿ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಬಿಟ್ಟರೆ ಹಂಗೆ ಇದ್ಬಿಡತ್ತೆ. ಅಲ್ಲೆಲ್ಲ ಸೈಡಲ್ಲಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೋತಿದ್ದೀನಿ. ಕ್ಲೀನ್ ಮಾಡಿಕೊಂಡು ಒರೆಸ್ಕೋತಾ ಇದ್ದೀನಿ ನೋಡಿ. ಅಲ್ಲಿ ಕಡಲೆಕಾಯಿನೂ ಬೇಯಿಸಿದ್ದಾಯಿತು.
ನಂದು ಪೂಜೆ ಆಯಿತು. ನಮ್ಮ ಕೂಕು ನೋಡಿ.
ಅದನ್ನೆಲ್ಲ ಅಲ್ಲೊಂಚೂರು ಕ್ಲೀನ್ ಮಾಡಿಬಿಟ್ಟು, ಕ್ಲೀನ್ ಮಾಡಿಕೊಂಡು ನಾನು ಸ್ವಲ್ಪ ರೆಡಿಯಾಗಿ ಬಂದು ಪೂಜೆ ಮಾಡೋ ಅಷ್ಟರಲ್ಲಿ 12 ಓ ಕ್ಲಾಕ್ ಮೇಲೆ ಆಗೋಗುತ್ತೆ. ನಮ್ಮ ಮನೇಲಿ ಯಾವಾಗ ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ಬೇಗ ಆಗೋದೇ ಇಲ್ಲ. ಏನು ಮಾಡೋದು, ನಾನು ಹೋಗಿ ರೆಡಿ ಆಗೋಕ್ಕೆ ಮಾಡೋಕ್ಕೆ ಎಲ್ಲ ಒಬ್ಬಳೇ ಮಾಡಬೇಕು. ತಂಗಿರಿಗೆ ನೈಟ್ ಶಿಫ್ಟ್, ಅವ್ರು ಮಲ್ಕೊಂಬಿಟ್ಟಿರ್ತಾರೆ. ಸೊ ಅವ್ರನ್ನೂ ಎಬ್ರಿಸೋಕ್ಕಾಗಲ್ಲ ಅಲ್ವಾ. ಸೊ ನಾನೀಗ ರೆಡಿಯಾಗಿ ಬಂದೆ. ರೆಡಿಯಾಗಿ ಬಂದು ಒಂದು ಬೌಲ್ಗೆ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ಲು, ಕಡಲೆಕಾಯಿ, ಮತ್ತೊಂದು ಬೌಲಲ್ಲಿ ಎಳ್ಳು ಬೆಲ್ಲ ಎಲ್ಲನೂ ಇಟ್ಟಿದ್ದೀನಿ. ಇಟ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಪೂಜೆ ಮಾಡಬೇಕು. ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ನೆಕ್ಸ್ಟು ನಾನು ಪೂಜೆ ಮಾಡೋ ಅಷ್ಟರಲ್ಲಿ 12:30 ಆಗೋಗಿತ್ತು. ನಮ್ಮನೆ ಮಂಚ್ಕಿನ್ಸ್ ನೋಡಿ, ಸ್ನೋ ಮತ್ತು ಕೂಕು. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ನಿಮಗೆ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಾನು. ಅವಳು ಕೂಕು ಸ್ನೋ ನನ್ನ ಜೊತೆ ಪೂಜೆ ಮಾಡಬೇಕು ಅಂತ ಬಂದಿದ್ದಾರೆ ಅಂದ್ಕೋಬೇಡಿ, ಅವ್ರು ಪೂಜೆ ಮಾಡೋಕ್ಕೆ ಬಂದಿಲ್ಲ. ಅಲ್ಲಿ ಎಳ್ಳು ಬೆಲ್ಲ ಕಬ್ಬು ಎಲ್ಲ ಇಟ್ಟಿರೋದನ್ನ ತಿನ್ನೋಕೆ ಬಂದಿರೋದು. ಕೂಕು ಬಂದ್ಲು ಅಂದ್ಬಿಟ್ಟು ಸ್ನೋ ಬಂದು ನಿಂತಿದ್ದಾಳೆ. ಅವಳಿಗೆ ಕೂಕು ಮೇಲೆ ಜೆಲ್ಲಸ್ ಅಂದರೆ ಜೆಲ್ಲಸ್ಸು ನೋಡಿ, ಹಂಗೆ ನೋಡ್ತಾರೆ, ಹೇಗೆ ನೋಡ್ತಾಳೆ ಅಂತ ಗೊತ್ತಾಗತ್ತೆ ನಿಮಗೆ. ಪೂಜೆ ಮಾಡ್ತಾಯಿದ್ದೀನಿ ನಾನು. ಕೂಕು ಬಿಟ್ಟು ಹೋಗಲ್ಲ ಅಲ್ಲಿ, ಸ್ನೋನು ಅಷ್ಟೇ ಕೂಕುನ್ ಬಿಟ್ಟು ಹೋಗಲ್ಲ. ಆದರೆ ಅವಳ ಮೇಲೆ ಸಿಕ್ಕಾಬಟ್ಟೆ ಜಲಸು. ಯಾರು ಅವಳನ್ನ ಮುದ್ದು ಮಾಡಬಾರ್ದು, ಇವಳೊಬ್ಳನ್ನೇ ಮುದ್ದು ಮಾಡಬೇಕು. ಪೂಜೆ ಆಯಿತು, ಹಾಂ, ಪೂಜೆ ಮುಗೀತು. ನೆಕ್ಸ್ಟು ನಂದು ಈ ಹಬ್ಬದ ವ್ಲಾಗು ಮುಗೀತು. ನನ್ನ ಹಬ್ಬದ ವ್ಲಾಗು ನಾನು ಮಾತಾಡಿರೋ ನಂದು ಪೂಜೆ ಮುಗೀತು ಇವತ್ತು.